Jarkiholi brothers ರಾಜ್ಯ ರಾಜಕಾರಣದಲ್ಲಿ ಇದೊಂದು ಬ್ರ್ಯಾಂಡ್. ಅದರಲ್ಲೂ ಸತೀಶ್ ಜಾರಕಿಹೊಳಿ ಅಂದ್ರೆ ರಾಜಕೀಯ ಚಿತ್ರಣವನ್ನೇ ಬದಲಿಸಬಲ್ಲ ಪವರ್ಫುಲ್ ಮ್ಯಾನ್. ಇನ್ನೇನು ವಿಧಾನಸಭಾ ಚುನಾವಣೆಗೆ ಎರಡು ವರ್ಷ ಬಾಕಿ ಇರುವಾಗ ಚುನಾವಣಾ ಕಾವು ರಂಗೇರಿದೆ. ಹೀಗಾಗಿ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ಈ ಬಾರಿಯ ಎಲೆಕ್ಷನ್ ಕ್ಯಾಂಪೇನ್ಗೆ ಭರ್ಜರಿ ಪ್ಲಾನ್ ಅನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ತೆರಳಿ ಪಕ್ಷವನ್ನ ಸಂಘಟಿಸಲು ಹೊಸ chopper ನಲ್ಲಿ ಸುಯಿ ಅಂತ ಸುತ್ತಾಡಲಿದ್ದಾರಂತೆ. ಹೊಸ helicopter ಖರೀದಿಸಿದ ಸತೀಶ್ ಜಾರಕಿಹೊಳಿ ಸಖತ್ ಕ್ಯೂರಿಯಾಸಿಟಿ ಹೆಚ್ಚಿಸಿದೆ ಮಿನಿಸ್ಟರ್ ನಡೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ಕಣ್ಣಿಟ್ಟಿರೋ ಸತೀಶ್ ಜಾರಕಿಹೊಳಿ helicopter ಖರೀದಿಸುವ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸಿದ್ದಾರೆ. ಅಲ್ಲದೆ ಬೆಳಗಾವಿ ಜಿಲ್ಲೆಯಲ್ಲಿ chopper ಹೊಂದಿದ ಮೊದಲ ರಾಜಕಾರಣಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಲೋಕೋಪಯೋಗಿ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಬೆಂಗಳೂರು ಬಳಿಯ ಜಕ್ಕೂರು ಏರೋಡ್ರೋಮ್ನಲ್ಲಿ chopper ಪರಿಶೀಲನೆಯನ್ನು ನಡೆಸಿದ್ದಾರೆ. ಶೀಘ್ರವೇ ನೂತನ helicopter ನಿಮ್ಮೊಂದಿಗೆ ಹಾರಾಡಲಿದೆ ಎಂದು ಸ್ವತಃ ಸತೀಶ್ ಜಾರಕಿಹೊಳಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇದೇ ವೇಳೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಹನವಣ್ಣರ್ ಅಲಿ ಗೊರವನಕೊಳ್ಳ ಜೊತೆ helicopter ಅನ್ನ ವೀಕ್ಷಿಸಿದ್ದಾರೆ. ಸಾಹುಕಾರರ chopper ಬೆಲೆ ಎಷ್ಟು? helicopter ನ ವಿಶೇಷತೆ ಏನು ಗೊತ್ತಾ? ಸಚಿವ ಸತೀಶ್ ತಮ್ಮ ಹಳೆ ಸಿಂಗಲ್ ಇಂಜಿನ್ helicopter ಮಾರಾಟ ಮಾಡಿ ಹೊಸ chopper purchase ಅನ್ನ ಮಾಡಿದ್ದಾರೆ. ಆಧುನಿಕ ಸುರಕ್ಷಾ ವ್ಯವಸ್ಥೆ ಹೊಂದಿರುವ ಡಬಲ್ ಇಂಜಿನ್ನ chopper ಇದಾಗಿದ್ದು ಆರು ಆಸನವನ್ನ ಹೊಂದಿದೆ. ಪ್ರಯಾಣಿಕರು ಮತ್ತು ಇಬ್ಬರು ಪೈಲಟ್ ಪ್ರಯಾಣಿಸಬಹುದಾಗಿದೆ. ಅಲ್ಲದೆ chopper ಸೀಟ್ ಸೌಲಭ್ಯವಿದ್ದು ಅಪಘಾತದ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಸುರಕ್ಷತೆ ಒದಗಿಸುತ್ತದೆ. ಸುಧಾರಿತ ವೈರ್ಲೆಸ್ ಸಂವಹನ ವ್ಯವಸ್ಥೆಯನ್ನು ಹೊಂದಿದೆ. ಇನ್ನು ಈ ಆಧುನಿಕ chopper ಬೆಲೆ ಮೂವತ್ತು ಕೋಟಿಯಾಗಿದ್ದು ಜರ್ಮನಿ ಮೂಲದ ಅಗಸ್ಟಾ ಕಂಪನಿ ಸಿದ್ಧಪಡಿಸಿದೆ. ರಾಜಕೀಯ ಕಾರಣಕ್ಕಾಗಿ chopper purchase ಮಾಡಿದ್ದಾರೆ ಅನ್ನೋ ಗಾಳಿ ಸುದ್ದಿಗೆ ಮಿನಿಸ್ಟರ್ ಸತೀಶ್ ರಿಯಾಕ್ಟ್ ಮಾಡಿದ್ದು ಹೀಗೆ.
ನಮ್ಮ ಕಂಪನಿಯಿಂದ ಮೊದಲು ಹಳೇದಿತ್ತು, ಅದು ಸಿಂಗಲ್ ಇಂಜಿನ್ ನಲ್ಲಿ ಮಂತ್ರಿಗಳಿಗೆ ಹಾರಾಟ ಮಾಡೋಕೆ ಅವಕಾಶ ಇಲ್ಲ. ಅದಕ್ಕೆ ಅದು ಮಾರಾಟ ಮಾಡಿ ಡಬಲ್ ಇಂಜಿನ್.
ಅಲ್ಲ ಸರ್, ಮುಂದಿನ ಸಿ ಎಂ ಅನ್ನ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್ ಈಗ.
ಎಲ್ಲ ನಮ್ದು ಮುಂಚೆ ಇತ್ತು helicopter, ಮುಂಚೆ ಇತ್ತು ಹತ್ತು ವರ್ಷದಿಂದ. ಸಿಂಗಲ್ ಇಂಜಿನ್ ಅಲ್ಲಿ ಮಂತ್ರಿಗಳಿಗೆ ಅಡ್ಡಾಡಕ ಅವಕಾಶ ಇಲ್ಲ.
ಇಲ್ಲಿ ಕ್ಷೇತ್ರದ ಜನ ಕೂಡ ಎಲ್ಲ ಎಲ್ಲಾರು.
ಅಲ್ಲ ಅಲ್ಲ ಅಲ್ಲ, ಅದನ್ನ ಕೇಳಿ ನೀವೇ ಬೇರೆ ಬೇರೆ ಹೋಗ್ಬೇಡಿ. ಮೊದಲು ನಂದು helicopter ಇತ್ತು, ಸತ್ತಂದಿಲ್ಲ ನಾವು, ಇತ್ತು.
ಎಸ್. ಹಾಂ.
ಅದು ಮಾರಾಟ ಮಾಡಿ ಟ್ಯೂನ್ ಇಂಜಿನ್ ತಗೊಂಡಿದ್ವಿ. ಅಂದ್ರೆ ಮಂತ್ರಿಗಳಿಗೆ ಎರಡು ಇಂಜಿನ್ ಅಲ್ಲೇ ಓಡಾಡ್ಲಿಕ್ಕೆ ಅವಕಾಶ ಇದೆ, ಸಿಂಗಲ್ ಇಲ್ಲ. ಈಗ ಅದ್ ಮಾರಿ ಹೊಸ ತಂದಿವಿ ಅಷ್ಟೇ.
ಮಾಸ್ ಲೀಡರ್ ಎಂದು ಗುರುತಿಸಿಕೊಂಡಿರೋ ಸತೀಶ್ ಜಾರಕಿಹೊಳಿ ಸಿಎಂ ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ, ಅದರಲ್ಲೂ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಸೇರಿದಂತೆ ಮುಂಬರುವ ವಿಧಾನಸಭಾ ಚುನಾವಣೆ ಸಿದ್ಧತೆಗೆ ನೂತನ helicopter ಅನ್ನ ಖರೀದಿಸಿದ್ದಾರೆ ಎನ್ನಲಾಗ್ತಿದೆ. helicopter ಅಂದ್ರೇನೆ ಹಾಗೆ, ಅದೊಂಥರ ಕ್ರೇಜ್. ಒಂದು ಕಾಲದಲ್ಲಿ ಗಣಿಧಣಿ ಜನಾರ್ದನ ರೆಡ್ಡಿ ಬಳಿ ಇದ್ದ ರುಕ್ಮಿಣಿ helicopter ಇಡೀ ರಾಜ್ಯದ ಗಮನವನ್ನೇ ಸೆಳೆದಿತ್ತು. ಹೀಗೆ ಒಬ್ಬರದ್ದು ಒಂದೊಂದು ಆಸೆ. ಕೆಲವೊಬ್ರು ಬೈಕ್, ಕಾರಿನಲ್ಲಿ ಓಡಾಡೋ ಆಸೆ ಇದ್ರೆ, ಇನ್ನು ಕೆಲವರಿಗೆ ಸ್ವಂತ helicopter ನಲ್ಲೇ ಪ್ರಯಾಣಿಸುವ ಕನಸು ಇರುತ್ತೆ. ಬಹುಶಃ ಇನ್ಮೇಲೆ ಸತೀಶ್ ಜಾರಕಿಹೊಳಿ ಕದರ್ ಚೇಂಜ್ ಆಗಬಹುದು ಎನ್ನಲಾಗ್ತಾ ಇದೆ. Bureau report, Karnataka news beat, Bengaluru.